ಮಕ್ಕಳ ಉನ್ನತ ಭವಿಷ್ಯಕ್ಕಾಗಿ ಸರ್ಕಾರಿ ಶಾಲೆಗೆ ಸೇರಿಸೋಣ, ಚಂದ್ರಶೇಖರ್ ಗುತ್ತೇದಾರ್ ಕರೆ. ಯಾದಗಿರಿ ಜಿಲ್ಲೆ ಶಹಪುರ ತಾಲೂಕಿನ ಬೇವಿನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಪ್ರತಿಯೊಂದು ಮಗುವಿನ ದಾಖಲಾತಿಯನ್ನ ಹೆಚ್ಚಿಸಲು ಹಾಗೂ ಪ್ರತಿಯೊಂದು ಮಗುವನ್ನ ಶಾಲೆಯ ಬಿಟ್ಟು ವಂಚಿತರಾಗದಂತೆ ನೋಡಿಕೊಳ್ಳಲು ಸರ್ಕಾರದ ಕರ್ತವ್ಯವಾಗಿದ್ದು, ಈಗಿನ ಪ್ರತಿಯೊಂದು ಮಗುವನ್ನ ನೋಂದಣಿ ಮಾಡಿಸಿ ದಾಖಲೆಗಳ ಹೆಚ್ಚಿಸುವುದರ ಮುಖಾಂತರ ಯಾವ ಮಗು ಶಿಕ್ಷಣದಿಂದ ವಂಚಿತವಾಗದೆ ಮುಂದಿನ ಭವಿಷ್ಯವನ್ನ ನಿರ್ಮಾಣ ಮಾಡಲು ಸರ್ಕಾರಿ ಶಾಲೆಗಳ ಹೊಣೆ ಹೆಚ್ಚಾಗಿದ್ದು, ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಲಿತ ಮಕ್ಕಳನ್ನೇ ಉನ್ನತ ಸ್ಥಾನದಲ್ಲಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಈಗಿನ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿದ್ದು, ಪ್ರತಿಯೊಬ್ಬ ಬಡ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ನೀಡುತ್ತಿರುವ ಸರ್ಕಾರಿ ಶಾಲೆಗಳು ಉನ್ನತೀಕರಣ ಮಾಡಲಿಕ್ಕೆ ಎಲ್ಲ ಪಾಲಕರು ಸಹಕಾರ ನೀಡಬೇಕು. ಅಂದಾಗ ಮಾತ್ರ ಸರ್ಕಾರಿ ಶಾಲೆಗಳು ಉಳಿಯಲಿಕ್ಕೆ ಹಾಗೂ ಬೆಳೆಯಲಿಕ್ಕೆ ಪ್ರೇರಣೆ ಆಗುತ್ತದೆ. ಚಂದ್ರಶೇಖರ್ ಗುತ್ತೇದಾರ್, ಎಸ್ಡಿಎಂಸಿ ಅಧ್ಯಕ್ಷರು ಹೇಳಿದರು. ಶಾಲೆಯ ಮುಖ್ಯ ಗುರುಗಳಾದ ದೇವೇಂದ್ರಪ್ಪ ಶಿಕ್ಷಕ ಹಾಗೂ ಶಾಲೆಯ ಶಿಕ್ಷಕರಾದ ಮಹೇಶ್ ಶಿಕ್ಷಕರು, ಶಾಲಾ ಶಿಕ್ಷಕರೊಂದಿಗೆ ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Mallikarjun Malikere, NKS TV4 news, Shahapur.
ದಯವಿಟ್ಟು ಎಲ್ಲ ಮಕ್ಕಳು ಸರ್ಕಾರಿ ಶಾಲೆಗೆ ಬರಬೇಕಂತ ನನ್ನ ವಿನಂತಿ. ನಾನು SDMC ಆದ ಅಧ್ಯಕ್ಷರಾದ ಚಂದ್ರಶೇಖರ್ ಗುತ್ತೇದಾರರು, ನಾನು ಭಾಳ ಎಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಂತೀನಿ. ಗೌರ್ಮೆಂಟ್ ಶಾಲೆ ಅಂತಂದ್ರೆ ಎಲ್ಲ ಗೌರ್ಮೆಂಟ್ ಶಾಲೆ ಹಾಲು ಅದ, ಊಟ ಅದ, ಎಲ್ಲ ಅದ. ಒಳ್ಳೆ ಶಾಲೆ, ಶಿಕ್ಷಕರಾರ, ಭಾಳ ಚಂದ ಎಲ್ಲ ನಮಗೆ ಟೀಚರ್ಗಳಾರ, ಎಲ್ಲ ರೀತಿಲಿ ಅನುಕೂಲ ಅದ. ನಮ್ಮ ಸರ್ಕಾರಿ ಶಾಲೆಯನ್ನು ಬೆಳೆಸಿ ಉಳಿಸಿ, ನಮ್ಮ ಸರ್ಕಾರಿ ಶಾಲೆಯನ್ನು ನಾವು ಉನ್ನತ ಮಟ್ಟಿಗೆ ಒಯ್ದು ಎಲ್ಲ ಹುಡುಗರನ್ನು ಯಾಕಡೆ ಕೆಲಸಕ್ಕನ್ನು ಕಳಿಸಲಾರ್ದೆ ಎಲ್ಲ ಶಾಲೆ ಮಕ್ಕಳನ್ನು ನಮ್ಮ ಶಾಲೆಗೆ ಕಳಿಸ್ರಿ ಅಂತಂದು ನಾ ಕೇಳ್ಕೊಂತೀನಿ. ನನ್ನ ಹೆಸರು SDMC ಅಧ್ಯಕ್ಷ ಚಂದ್ರಶೇಖರ್ ಗುತ್ತೇದಾರ್.